ಮೋದಿಯವರೇ ನಮ್ಮ ಆಯ್ಕೆ ಬಿಟ್ಟರೆ ಅದರಾಚೆಗೆ ಬೇರೆ ಯೋಚನೆ ಮಾಡುವಂತಹ ಪ್ರಶ್ನೆನೇ ಇಲ್ಲ.
ನಾವು ನೋಡೋದು ದೇಶಕ್ಕೊಬ್ಬ ದೇಶಕ್ಕೊಬ್ಬ ಮೋದಿ.
ನಮಗೆ ವಿಶ್ವೇಶ್ವರ ಕಾಗೇರಿ ಅವರು ಬಂದ್ರೆ ಒಳ್ಳೇದು.
ಇದೇ ಸಿದ್ದರಾಮಯ್ಯ ಬಜೆಟಲ್ಲಿ ಎಲ್ಲರಿಗೂ ಗ್ಯಾರಂಟಿಗಳನ್ನು ಇದು ಮಾಡಿದ್ರು, ಓಕೆ ಒಪ್ಕೊಳ್ಳೋಣ, ಅದೇನೋ ಒಂದು ಇದ್ರ ಇದ್ರಲ್ಲಿ ಮಾಡಿದ್ರು. ಆದರೆ ಅಭಿವೃದ್ಧಿ ಕಾರ್ಯ ಯಾವ್ದಾರು ಒಂದು ಗುದ್ಲಿ ಪೂಜೆ ಮಾಡಿದ್ ನೋಡಿದ್ರ ನೀವು?
ರಾಹುಲ್ ಗಾಂಧಿ ಬಂದರೆ ಅದು ಮತ್ತೆ ನಮ್ಮ ದೇಶ ಮಾರದೆ.
ಮೋದಿಯವರು ಹೆಮ್ಮೆಯ ಪುತ್ರ, ಕರ್ನಾಟಕಕ್ಕೊಂದಲ್ಲ ಇಡೀ ಜಗತ್ತೇ ಒಂದು ಹೆಮ್ಮೆಯ ಪುತ್ರ.
ನನ್ನ ಪ್ರಕಾರ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಓಟ್ ಹಾಕಬೇಕು.
ಕಾಂಗ್ರೆಸ್ಗೆ ಹಾಕ್ತಾ ಇದ್ದೀವಿ.
ಅಂಜಲಿ ನಿಂಬಾಳ್ಕರ್ ಗೆದ್ದರೆ ಲಾಭ ಅನ್ಸುತ್ತೆ.
ಅಂಜಲಿ ನಿಂಬಾಳ್ಕರ್ ಅಂತಂದ್ರೆ ಯಾರು ಅಂತಾನೆ ಗೊತ್ತಿಲ್ಲ ನಮಗೆ.
ಮೋದಿ ಸರ್ಕಾರ ಬಂದರೆ ಒಳ್ಳೇದು ಅಂತ.
ಮೋದಿಯವರು ಅವರ ಜನಪ್ರಿಯತೆಯ ಕೆಲಸ ಅವುಗಳಿಂದ ನಮಗೆ ಮೆಚ್ಚುಗೆಯಾಗಿದೆ. ಅವರು ಹೇಳಿದ ಕೆಲಸವನ್ನು ಮಾಡಿ ತೋರಿಸ್ತಾರೆ. ಅದರ ಸಲುವಾಗಿ ಮೋದಿ ಬಂದರೆ ಒಳ್ಳೆಯದು.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಈ ಬಾರಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಬಿ ಜೆ ಪಿ ಅಭ್ಯರ್ಥಿ ಹಾಗೂ ಅಂಜಲಿ ನಿಂಬಾಳ್ಕರ್ ಅವರು ಕಾಂಗ್ರೆಸ್ನವರು. ಯಾರು ಗೆದ್ದರೆ ಈ ಕ್ಷೇತ್ರಕ್ಕೆ ಹೆಚ್ಚು ಉಪಯುಕ್ತ ಅಂತ ಅನ್ಸುತ್ತೆ?
ಉಪಯುಕ್ತ ಅಂತಂದ್ರೆ ಯಾಕಂದರೆ ದೇಶ ಭದ್ರತೆ ಆಗಿರ್ಬೇಕಲ್ಲ, ಅದಕ್ಕಾಗಿ ಅಂತ ಕೇಳಿದ್ರೆ ಎಲ್ಲರೂ ಮೋದಿ ಮುಖ ನೋಡಿ ಕೊಡದೆ. ಯಾಕಂದರೆ ಇಲ್ಲಿ ಎಂ ಪಿ ಏನು ಮಾಡ್ತಾರೆ ಅಥವಾ ಅಂತ ಕೇಳಿದ್ರೆ ಇವರ ನಿಂಬಾಳ್ಕರ್ ಏನು ಮಾಡ್ತಾರೆ ಅಂತ ನೋಡೋದು ಅಂತ ಕೇಳಿದ್ರೆ ಜಾತಿ ಪ್ರಶ್ನೆಯೂ ಬರೋದಿಲ್ಲ. ಬಟ್ ದೇಶ ಭದ್ರತೆ ಆಗಬೇಕು. ಮತ್ತು ನಮ್ಮ ರೊಕ್ಕ ನಮಗೆ ಕೊಡೋದು, ಈಗ ಬಿಟ್ಟಿ ಭಾಗ್ಯ ಅಂತ ಕೊಟ್ಟಾಗೆ ಅಂತ ಕೇಳಿದ್ರೆ ಅದು ಕೊಡ್ತೇವೆ ಇದು ಕೊಡ್ತೇವೆ ಅಂತೇಳಿ ಈಗ ಇಲ್ಲಿ ಪ್ರತಿಯೊಂದು ರೇಟ್ ಜಾಸ್ತಿ ಮಾಡ್ತಾ ಇದ್ದಾರೆ ಬಾಕಿ ಅಲ್ವಾ ಟ್ಯಾಕ್ಸಸ್ಸನ್ನು ಪ್ರತಿಯೊಂದು. ಹಾಗಾಗಿ ಮೋದಿ ಬರಬೇಕು ಅಷ್ಟೇ.
ಮೋದಿಯವರು ಈ ಕಳೆದ ಹತ್ತು ವರ್ಷದಿಂದ ಆಡಳಿತ ನಡೆಸ್ತಾ ಇದ್ದಾರೆ, ಅದು ಹೇಗೆ ನಿಮಗೆ ತೃಪ್ತಿ ತಂದಿದೆಯಾ? ಅದು
ತೃಪ್ತಿ ತಂದಿದೆ ನಮಗೆ.
ನಮಗೆ ವಿಶ್ವೇಶ್ವರ ಕಾಗೇರಿ ಅವರು ಬಂದ್ರೇ ಒಳ್ಳೇದು. ಯಾಕಂದರೆ ಇಲ್ಲಿ ಕೆಲಸ ಮಾಡಿದಾರೆ ಅವರು, ಹಿಂಗಾಗಿ ಒಂದು ಕೆಲಸದ ಇದ್ರಕ್ಕೆ ನಮಗೆ ಬಿ ಕೇಂದ್ರದಾಗೂ ಬಿ ಜೆ ಪಿ ಮೋದಿ ಅವರೇ ಬರ್ಬೇಕಂತ ನಮ್ಮದು ಎಲ್ಲ ಇದು.
ಮೋದಿಯವರೇ ಯಾಕೆ ಬರಬೇಕು ಅಂತ ನಿಮಗೆ ಆಸೆ?
ಆಸೆ ಅಂದರೆ ಅಷ್ಟು ಒಳ್ಳೆ ಹೊರಗಡೆ ಎಲ್ಲ ದಿಲ್ಲಿ ಸೈಡು, ದಿಲ್ಲಿ, ಅಯೋಧ್ಯೆ ಆ ಸೈಡೆಲ್ಲ ತುಂಬ ಕೆಲಸ ಮಾಡಿದಾರಲ್ಲ, ಅದಕ್ಕಾಗಿ ಅವ್ರು ಬಂದರೆ ಒಂದು ಇದು ಅಂತ.
ರಾಹುಲ್ ಗಾಂಧಿ ಅವ್ರು ಬರಬೇಕು ಅಂತ ಭಾಳ ಜನ ಆಸೆ ಪಡ್ತಾರಲ್ಲ, ಅದಕ್ಕೆ ಏನಂತೀರ?
ಅದಕ್ಕೆ ಏನಿಲ್ಲ, ರಾಹುಲ್ ಗಾಂಧಿ ಬಂದರೆ ಅದು ಮತ್ತೆ ನಮ್ಮ ದೇಶ ಮಾರದೆ.
ಕೇಂದ್ರದಲ್ಲಿ ಮೋದಿ ಸರ್ಕಾರ ನಮಗೆ ಬೇಕೇ ಬೇಕು. ಆದ್ದರಿಂದ ನಮ್ಮಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಬಂದರೆ ಅನುಕೂಲ ಆಗ್ತದೆ. ಅವರು ದೇಶವನ್ನು ಜಗತ್ತಿನ ಮಟ್ಟದಲ್ಲಿ ಗುರುತಿಸಿದ್ದಾರೆ ಒಂದು. ಎರಡನೇದಾಗಿ ಫ್ರೀ ಬಿಟ್ಸ್ ಯಾವುದು ಮಾಡದೇ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾಯಿದ್ದಾರೆ. ಮೋದಿಯವರು ಎಲ್ಲಿವರೆಗೆ ಇರ್ತಾರೆ ಅಲ್ಲಿವರೆಗೆ ಮೋದಿಯವರೇ ಇರಬೇಕು ನಮ್ಮ ಇಷ್ಟ ಇದೆ.
ನಿಮ್ಮ ಕ್ಷೇತ್ರದ ಅಭ್ಯರ್ಥಿಯಾಗಿ ಯಾರು ಗೆಲ್ಲಬೇಕು ಅಂತ ತಾವು ಬಯಸ್ತೀರಾ?
ನಮಗೆ ಈಗ ಕಾಗೇರಿಯವರೇ
ಕಾಗೇರಿಯವರೇ ಗೆಲ್ಲಬೇಕು. ಮತ್ತೆ ಕೇಂದ್ರದಲ್ಲಿ ಯಾರು ಪ್ರಧಾನಮಂತ್ರಿ ಆದ್ರೆ ಹೆಚ್ಚಿನ ಉಪಯೋಗ?
ಅದೆಲ್ಲದಕ್ಕಿಂತ ಮೋದಿ ಬರಬೇಕು.
ಮೋದಿ
ಇನ್ನೊಂದು ಪೀರಿಯಡ್ ಅಂತೂ ಬೇಕೇ ಬೇಕು.
ನಮಗೆ ಕಾಗೇರಿಯವರು ಬರಬೇಕು, ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು.
ಯಾಕೆ ಸರ್ ಮೋದಿಯವ್ರ ಬಗ್ಗೆ?
ಮೋದಿಯವರು ಹೆಮ್ಮೆಯ ಪುತ್ರ, ಕರ್ನಾಟಕಕ್ಕೊಂದಲ್ಲ ಇಡೀ ಜಗತ್ತೇ ಒಂದು ಹೆಮ್ಮೆಯ ಪುತ್ರ. ಅವರಿಗೆ ಮಕ್ಕಳಿಲ್ಲ, ಮರಿ ಇಲ್ಲ, ಯಾರೂ ಇಲ್ಲ. ತಮ್ಮ ಜೀವನವನ್ನೇ ದೇಶಕ್ಕಾಗಿ ಮುಡುಪಾಗಿಟ್ಟವರು. ಅಂಥವ್ರಿಗೆ ಓಟ್ ಕೊಡಬೇಕು, ಅವರನ್ನು ಪ್ರಧಾನಮಂತ್ರಿ ಮಾಡಬೇಕು.
ದೇಶದ ಅಭಿವೃದ್ಧಿ ಏನಿದೆ ಅಂತ ನೋಡಿಕೊಂಡಾಗ ನಾವು ಪ್ರಧಾನಿ ಮೋದಿ ಅವ್ರನ್ನ ಮೆಚ್ಕೋಬೇಕಾಗತ್ತೆ. ನಾವು ಅಭ್ಯರ್ಥಿ ನೋಡೋದಕ್ಕಿಂತ ದೇಶ ಹೇಗೆ ಮುನ್ನಡೆಯುತ್ತೆ ಅಂತ ತಿಳ್ಕೊಬೇಕಾಗತ್ತೆ. ಯಾಕೆ ಅಂತ ಹೇಳಿದರೆ ಎಪ್ಪತ್ತು ವರ್ಷದಲ್ಲಿ ಕೆಲಸ ಆಗಿಲ್ಲ ಅಂತನಕ್ಕಿಂತ ಆಗಿದ್ರೇನು ಈ ಹತ್ತು ವರ್ಷದಲ್ಲಿ ಜಾಸ್ತಿ ಆಗಿದೆ. ಅದಕ್ಕೋಸ್ಕರ ಮೋದಿಯವ್ರು ನಮ್ಗೆ ಬೇಕು. ಇವಾಗ ನಾವು ಕ್ಷೇ ನಾವು ಸುರಕ್ಷಿತವಾಗಿರ್ಬೇಕಂತ ಹೇಳಿದರೆ ನಮ್ಮ ಸೈನಿಕರಲ್ಲಿ ಸುರಕ್ಷಿತವಾಗಿ ನಮ್ಮನ್ನು ಕಾಪಾಡ್ಕೊಂಡಾಗ ಮಾತ್ರ. ಅವರಿಗೋಸ್ಕರ ಅವ್ರು ಇವಾಗ ಬುಲೆಟ್ ಪ್ರೂಫ್ ಜಾಕೆಟ್ ಅಂತ ತಂದಿದ್ದಾರೆ, ಲೇಸರ್ ಬೇಲಿಯರ್ ಮಾಡಿದ್ದಾರೆ, ಅದು ದೇಶಕ್ಕೋಸ್ಕರ ಅಲ್ವಾ? ಅದಕ್ಕೋಸ್ಕರ ನಮ್ಗೆ ಅವರು ತುಂಬ ಅತ್ಯುತ್ತಮ ಸಾಧನೆ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ. ನೀವು ನೋಡಿ, ಇದೇ ಸಿದ್ದರಾಮಯ್ಯ ಬಜೆಟಲ್ಲಿ ಎಲ್ಲರಿಗೂ ಗ್ಯಾರಂಟಿಗಳನ್ನು ಇದು ಮಾಡಿದ್ರು, ಓಕೆ ಒಪ್ಕೊಳ್ಳೋಣ, ಅದೇನೋ ಒಂದು ಇದ್ರ ಇದ್ರಲ್ಲಿ ಮಾಡಿದ್ರು. ಆದರೆ ಅಭಿವೃದ್ಧಿ ಕಾರ್ಯ ಯಾವ್ದಾರು ಒಂದು ಗುದ್ಲಿ ಪೂಜೆ ಮಾಡಿದ್ ನೋಡಿದ್ರ ನೀವು?
ನಮ್ಮ ಮೋದಿಯವರೇ ಬರಬೇಕು ಮತ್ತೊಂದು ಬಾರಿ ಹೇಳಿ.
ಮೋದಿಯವರು ಯಾಕೆ ತಮಗೆ ಇಷ್ಟ ಆಗತ್ತೆ ಸರ್?
ತಮಗಿಷ್ಟ ಅಂದರೆ ವರ್ಷಕ್ಕೆ ಆರು ಸಾವಿರ ರೂಪಾಯಿ ಹಾಕೋದು ಚೆನ್ನಾಗಿ ಬರ್ತಾ ಇತ್ತು ಖಾತೆಗೆ. ಆಮೇಲೆ ಉಜ್ವಲ ಯೋಜನೆ ಚೆನ್ನಾಗಿ ಬರ್ತೈತಿ, ಗ್ಯಾಸು ಎಲ್ಲ ಬರ್ತೈತಿ. ಒಳ್ಳೊಳ್ಳೆ ಅಭಿವೃದ್ಧಿ ಕೆಲಸಗಳನ್ನು ದೊಡ್ಡ ದೊಡ್ಡ ಹೆದ್ದಾರಿ ಗಿದ್ದಾರಿ ಇಂಥವೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆ ಚೆನ್ನಾಗಾಗಿದೆ.
ದೇಶದ ಹೆಸರು.
ನಮ್ಮ ಉತ್ತರ ಕನ್ನಡ ಚಲ ಚಲ ಕೆಲಸನೇ ಮಾಡಿದ್ದಾರೆ. ಹಾಗೆ ಬರಲೇಬೇಕು ಅವ್ರು ಮತ್ತೊಂದು ಬಾರಿ.
ಕೇಂದ್ರದಲ್ಲಿ ಯಾರ ಮಂತ್ರಿಮಂಡಲ ನೋಡಕ್ಕೆ ಇಷ್ಟಪಡ್ತೀರಿ?
ನಮ್ಮ ಮೋದಿಯವರು.
ಯಾಕೆ ಸರ್ ಮೋದಿಯವರು?
ಮೋದಿಯವರು ಅಂದ್ರೆ ಎಲ್ಲರಿಗೂ ದುಡಿಯೋದು ಹ್ಯಾಂಗೆ ಜೀವನ ಮಾಡೋದು ಅಂತೇಳಿ ಹತ್ತು ವರ್ಷದಲ್ಲಿ ಕಲಿಸಿದ್ದಾರೆ. ಏನು ಫ್ರೀಯಾಗಿ ಕೊಡಬೇಕಂತೇಳಲ್ಲ, ಮನುಷ್ಯನಿಗೇನು ಜ ಹ್ಯಾಂಗೆ ಜೀವನ ಮಾಡಬೇಕು, ಬದುಕಬೇಕು ಅಂತಂದು ಮೇಲಿದ್ದವ್ರು ಕಲಿಸ್ಬೇಕು. ಹ್ಯಾಂಗೆ ಮಾಡಿದ್ರೆ ಹೆಂಗನಾಗತ್ತೆ, ಬಿಟ್ಟಿ ಭಾಗ್ಯ ಕೊಡೋದಲ್ಲ, ಸ್ವಾವಲಂಬಿ ಬದುಕುವಂಥ ದಾರಿಯನ್ನು ತೋರಿಸ್ಬೇಕು ಅವರು.
ಅಂದ್ರೆ ಬರೀ ಬಿಟ್ಟಿ ಭಾಗ್ಯ ಕೊಡೋದಲ್ಲ, ಸ್ವಾವಲಂಬನೆಯಿಂದ
ಹಾಗೆ ಬ ದೇಶ ಉದ್ಧಾರ ಆಗೋದು. ಬಿಟ್ಟಿ ಭಾಗ್ಯ ಕೊಟ್ಟರೆ ದೇಶ ಉದ್ಧಾರ ಆಗೋದಿಲ್ಲ ಯಾವಾಗಲೂ.
ಕೇಂದ್ರದಲ್ಲಿ ಯಾರು ಪ್ರಧಾನಿ ಆದ್ರೆ ತಮಗೆ?
ಮೋದಿ.
ಯಾಕೆ ಸರ್ ಮೋದಿಯವರು ಯಾಕೆ ಇಷ್ಟ?
ಮೋದಿ ಅಂದರೆ ಒಳ್ಳೆ ಡೆವಲಪ್ಮೆಂಟ್ ಮಾಡಿದ್ದಾರೆ, ದೇಶವನ್ನು ಮುಂದೆ ಒರಿತಾ ಇದೆ. ಅದಕ್ಕಾಗಿ ಮೋದಿಯವರೇ ಬರಬೇಕನ್ನೋದು ನಮ್ಮ ಅನಿಸಿಕೆ. ಇಷ್ಟು ವರ್ಷದಿಂದ ಯಾವ ಪ್ರಧಾನಿ ಈ ರೀತಿ ಕೆಲಸ ಮಾಡಲಿಲ್ಲ, ಇವರು ಆ ರೀತಿ ಕೆಲಸ ಮಾಡಿ ತೋರಿಸಿದ್ದಾರೆ. ಅದಕ್ಕಾಗಿ ದೇಶವನ್ನು ಭದ್ರತೆ ಉಂಟು ಈಗ. ಅದಕ್ಕಾಗಿ ಮೋದಿಯವರೇ ಬರ್ಬೇಕು ಹೇಳಿ ನಮ್ಮ ಅನಿಸಿಕೆ.
ಕೇಂದ್ರದಲ್ಲಿ ಯಾರು ಪ್ರಧಾನಮಂತ್ರಿ ಆಗ್ಬೇಕು?
ಕೇಂದ್ರದಲ್ಲಿ ನಮ್ದೇನಿದೆ ಮೋದಿ ಮೋದಿ ಅವರೇ ಪ್ರಧಾನಿ ಆಗಬೇಕು. ನಮ್ಮ ದೇಶ ಬಲಿಷ್ಠವಾಗಿ ಅವ್ರು ತುಂಬ ನಂಬೋದು ನಾವು. ಇನ್ನೂ ಇನ್ನೂ ಮತ್ತೆ ಐದು ವರ್ಷನೂ ಅವರಿಗೂ ಬೇಕಂತ ನಾವು ಹೇಳ್ತೀವಿ.
ಕೇಂದ್ರದಲ್ಲಿ ಯಾರು ಪ್ರಧಾನಮಂತ್ರಿ ಆದ್ರೆ ಒಳ್ಳೇದು?
ಪ್ರಧಾನಮಂತ್ರಿ ಮೋದಿಯವರೇ ಆಗ್ಬೇಕು.
ಮೋದಿಯವರೇ. ಯಾಕೆ ಸರ್ ಮೋದಿಯವರೇ ಯಾಕೆ ಆಗ್ಬೇಕು?
ಯಾಕಂದರೆ ಒಳ್ಳೆಯ ಅಭಿವೃದ್ಧಿ ಕೆಲಸ ಆಗ್ತೈತಿ, ಮುಂದಿನ ಒಂದು ಕೆಲಸಕ್ಕೆ ಒಳ್ಳೆಯದು ಅವ್ರು ಬಂದರೆ. ಮತ್ತು ನಮ್ಮ ಹಳ್ಳಿಯಲ್ಲೆಲ್ಲ ಭಾರಿ ಅಭಿವೃದ್ಧಿ ಆಗ್ತೈತಿ.
ನನ್ನ ಪ್ರಕಾರ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಓಟ್ ಹಾಕಬೇಕು. ಯಾಕಂದರೆ ಅವರು ಅಭಿವೃದ್ಧಿ ಮಾಡಿಸ್ತಾರೆ, ಮಾಡಿಸಲ್ಲ ಅಂತಲ್ಲ. ನಾವು ಕಾಂಗ್ರೆಸ್ ಅವ್ರದ್ದು ಯಾವುದು ನೋಡಿಲ್ಲ ಇದುವರೆಗೆ, ಬಟ್ ಅವರು ಮಾಡಿಸಿದ್ದಾರೆ ಸುಮಾರಂಗೆ, ಏನೂ ಅಭಿವೃದ್ಧಿಲಿ ಇದು ಮಾಡಿಲ್ಲ. ನಾನು ಹೇಳೋ ಪ್ರಕಾರ ಹೋದರೆ ವಿಶ್ವೇಶ್ವರಯ್ಯ ಅವರಿಗೆ ಕೊಟ್ಟರೆ ಒಳ್ಳೆಯದು.
ಅಂಜಲಿ ನಿಂಬಾಳ್ಕರ್ ಅಂತಂದರೆ ಯಾರು ಅಂತಲೇ ಗೊತ್ತಿಲ್ಲ ನಮಗೆ. ಸೊ ಇಲ್ಲಿಯ ಸ್ಥಳೀಯ ವ್ಯಕ್ತಿಗಳಾಗಿದ್ದರೆ ನಮಗೆ ಒಳ್ಳೆಯದು. ಅದು ಆ ಪಕ್ಷ ಈ ಪಕ್ಷ ಅನ್ನೋದಕ್ಕಿಂತ ಇಲ್ಲಿಯ ಹತ್ತಿರದ ವ್ಯಕ್ತಿಗಳಾಗಿದ್ದರೆ ಇಲ್ಲಿಯ ಪರಿಸ್ಥಿತಿ ಏನು ಅನ್ನೋದು ಗೊತ್ತಾಗ್ತದೆ. ಅದಿಲ್ಲದೆ ಹೋದರೆ ಮಳೆಗಾಲದಲ್ಲಿ ಏನಾಗ್ತದೆ ಅಂತ ನಾವು ಕರ್ಕೊಬಂದು ತೋರಿಸೋ ಪರಿಸ್ಥಿತಿ ಬರ್ತದೆ, ಅವರು ಡೆಲ್ಲಿಯಲ್ಲಿ ಇರ್ತಾರೆ. ಹಾಗಾಗಿ ನಮಗೆ ಸ್ಥಳೀಯ ನಿವಾಸಿಗಳಾದವರೇ ನಮ್ಮಲ್ಲಿಗೆ ಬಂದರೆ ಬಹಳ ಉತ್ತಮ.
ಸೊ ಕೇಂದ್ರದಲ್ಲಿ ಯಾರ ನಾಯಕತ್ವ ಹೆಚ್ಚು ಭಾರತಕ್ಕೆ ಸೂಕ್ತ ಅಥವಾ ಅವಶ್ಯಕತೆ ಇದೆ ಅಂತ ಇವಾಗ ಅನಿಸ್ತಾ ಇದೆ?
ನಮಗೆ ಸದ್ಯದಲ್ಲಿ ಮೋದಿಯವರಿದ್ದು ಅಂತ ಅನ್ನಿಸ್ತದೆ. ಯಾಕೆಂತಂದರೆ ಕಾಂಗ್ರೆಸ್ಸಿನ ಪ್ರಧಾನಮಂತ್ರಿ ಕ್ಯಾಂಡಿಡೇಟಿನ ಮಾತುಗಳು ಮತ್ತು ಅವರ ನಡವಳಿಕೆ ನೋಡಿದ್ರೆ ಚಿಕ್ಕ ಮಕ್ಕಳಿಂದ ಕಂಡಂಗೆ ಕಾಣ್ತದೆ. ಅಂದರೆ ಶರೀರ ಬೆಳೆದಿದೆಯೇ ಬಿಟ್ಟರೆ ಬುದ್ಧಿ ಬೆಳೆದಂಗೆ ಕಾಣುವುದಿಲ್ಲ ನಮಗೆ ಯಾರಿಗೂ ಕೂಡ. ಹಾಗಾಗಿ ಆ ಥರದವರು ನಮ್ಮಂಥ ಭಾರತಕ್ಕೆ ಮುಂದಾಳಾಗಿಬಿಟ್ರೆ ಊರೇ ಹಾಳಾಗಿ ಬಿಡ್ತದೆ.
ಪರ್ಸನ್ ಅನ್ನೋದಕ್ಕಿಂತ ಕ್ಷೇತ್ರ ಬಿ ಜೆ ಪಿ ಗೆದ್ದರೆ ಚೆನ್ನಾಗಿರತ್ತೆ ಅಂತ ನನ್ನ ಅನಿಸಿಕೆ.
ಯಾಕೆ ಬಿಜೆಪಿ ಗೆದ್ರೆ ಚೆನ್ನಾಗಿರುತ್ತೆ?
ಬಿ ಜೆ ಪಿ ಎಜುಕೇಷನಲ್ ಲೆವೆಲಲ್ಲಿ ಆಗಿರ್ಬೋದು, ಇಂಟರ್ನ್ಯಾಷನಲ್ ಲೆವೆಲ್ ಆಗಿರ್ಬೋದು, ಎಲ್ಲ ಕಡೆಯಿಂದ ಇಂಡಿಯಾ ಅನ್ನೋದಕ್ಕೆ ಒಂದು ರೆಕಗ್ನೈಸೇಷನ್ ಕೊಡ್ತಾ ಇದೆ. ಅದಕ್ಕೋಸ್ಕರ ಬಿ ಜೆ ಪಿ ಬಂದರೆ ಒಳ್ಳೆಯದು ಅಂತ ಅನಿಸುತ್ತೆ.
ಕೇಂದ್ರದಲ್ಲಿ ಯಾರು ಪ್ರಧಾನಮಂತ್ರಿ ಆದ್ರೆ ನಿಮಗೆ ಹೆಚ್ಚು ಸೂಕ್ತ ಅಂತ?
ಆಬ್ವಿಯಸ್ಲಿ ನರೇಂದ್ರ ಮೋದಿನೇ.
ನಮಗೆ ಬಿ ಜೆ ಪಿ ಗೆಲ್ಲಬೇಕು ಅಂತಿದ್ದು ನಾವು.
ಯಾಕೆ ಸರ್?
ಯಾಕೆಂದರೆ ನಮ್ಮ ಮೋದಿಯಿಂದ ಅಲೆ, ಮೋದಿಗೋಸ್ಕರ ನಾವು ಓಟ್ ಹಾಕ್ತಾ ಇದ್ದೀವಿ.
ಸರ್, ಕೇಂದ್ರದಲ್ಲಿ ಹಾಗಾದ್ರೆ ಮೋದಿಯವರೇ ಮತ್ತೆ ಪ್ರಧಾನಮಂತ್ರಿ ಆಗಬೇಕು ಅಂತ ತಮ್ಮ ಆಸೆ?
ನೂರಕ್ಕೆ ನೂರು ಬರ್ತಾರೆ
ಸರ್. ಯಾಕೆ ಮೋದಿಯವರೇ ಆಗ್ಬೇಕು ಅಂತ ಯಾಕೆ ಸರ್?
ಮೋದಿ ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಸರ್, ನಮ್ಮ ದೇಶದ ರಕ್ಷಣೆ ನಡೀತಾ ಉಂಟು.
ಯಾರು ನಿಮಗೆ ಪ್ರಧಾನಿ ಆದ್ರೆ ಬಹಳ ಅನುಕೂಲ ಅಂತ?
ಸರ್ ಮೋದಿಯವರೇ.
ಮೋದಿಯವರೇ ಯಾಕೆ?
ಹೌದು ಸರ್. ಎಲ್ಲ ದೃಷ್ಟಿಯಿಂದನೂ ಈ ಜನೌಷಧಿ ಇದೆಯಲ್ಲ, ಅದು ಕೋಟ್ಯಾಂತರ ಜನರಿಗೆ ಭಾಳ ಹೆಲ್ಪ್ ಆಗಿದೆ ಸರ್. ಮೇನ್ ಅಂದ್ರೆ ರೋಗಿಗಳಿಗೆ. ಹಾಗಾಗಿ ಎಲ್ಲ ನಿಟ್ಟಿನಲ್ಲೂ ಅವರೇ ಬರಬೇಕು ಅಂತ.
ಯಾರ ಗೆಲುವು ನಿಮ್ಮ ಕ್ಷೇತ್ರಕ್ಕೆ ಹೆಚ್ಚು ಸಹಕಾರಿ ಅಂತ ತಮಗನ್ಸುತ್ತೆ?
ನಮ್ದು ಬಿಜೆಪಿ ಕಾಗೇರಿನೇ ಬರ್ಬೋದು
ಸರ್. ಕೇಂದ್ರದಲ್ಲಿ ಯಾರ ಸರ್ಕಾರ ಬರಬೇಕು ಅಂತ ತಾವು ಆಸೆ ಪಡ್ತಾ ಇದ್ದೀರಾ?
ಮೋದಿ ಅವರೇ ಬರಬೇಕು.
ಯಾಕೆ ಸರ್ ಮೋದಿ ಅವರೇ ಸರ್ಕಾರ?
ಅಲ್ಲ, ತುಂಬ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ.
ನಮಗೆ ವಿಶೇಷ ಕಾಗೇರಿ ಗೆದ್ದರೆ ಒಳ್ಳೇದಾಗ್ತದೆ.
ಸರ್, ಕೇಂದ್ರದಲ್ಲಿ ಯಾರ ಸರ್ಕಾರ ತಮಗೆ ಇಷ್ಟ ಆಗುತ್ತೆ ಸರ್?
ಮೋದಿ ಸರ್ಕಾರ ಬಂದರೆ ಒಳ್ಳೇದು ಅಂತ.
ಯಾಕೆ ಸರ್ ಮೋದಿ ಸರ್ಕಾರ?
ಮೋದಿ ಎಲ್ಲ ಚಲೋ ಮಾಡಿದ್ದಾರೆ. ಈಗೆಲ್ಲ ಎಲ್ಲ ಕಡೆ ಇಂಪ್ರೂವ್ಮೆಂಟ್ ಆಗ್ತಾ ಉಂಟು. ರೋಡು, ರೈಲ್ವೆ ಮತ್ತು ರಾಮ ಮಂದಿರದ್ದು ಅವರಿಂದ ನಮ್ಗೆ ಚಲೋ ಹೆಲ್ಪ್ ಆಗತ್ತೆ.
ನಮಗೆ ಬಿ ಜೆ ಪಿ ಬೇಕು.
ಅಂದ್ರೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವ್ರಿಗೆ.
ಹೌದು.
ಕೇಂದ್ರದಲ್ಲಿ ಯಾರ ಸರ್ಕಾರ ಆಗ್ಬೇಕು?
ಮೋದಿ ಸರ್ಕಾರ ಆಗಬೇಕು.
ಯಾಕೆ ಸರ್ ಮೋದಿ ಸರ್ಕಾರ?
ಯಾಕೆ ಅಂತ ಕೇಳಿದರೆ ರೈತರ ಬಗ್ಗೆ ಮಾಡಿದ್ದಾರೆ ಅವರು. ಆನಂತರ ದೇಶದಲ್ಲಿ ಈಗ ವಿದೇಶಿಗಳ ದಾಳಿಗಳನ್ನು ತಡೆದಿದ್ದಾರೆ, ಭಯೋತ್ಪಾದನೆಯನ್ನು ತಡೆದಿದ್ದಾರೆ.
ಮೋದಿ ಸರ್ಕಾರ ಇದ್ದರೆ ಒಳ್ಳೆಯದು.
ಮೋದಿಯವರು ಯಾಕೆ ನಿಮಗೆ ಇಷ್ಟ ಆಗ್ತಾರೆ?
ಮೋದಿಯವರು ಅವರ ಜನಪ್ರಿಯತೆಯ ಕೆಲಸ ಅವುಗಳಿಂದ ನಮಗೆ ಮೆಚ್ಚುಗೆಯಾಗಿದೆ. ಅವರು ಹೇಳಿದ ಕೆಲಸವನ್ನು ಮಾಡಿ ತೋರಿಸ್ತಾರೆ. ಅದರ ಸಲುವಾಗಿ ಮೋದಿ ಬಂದರೆ ಒಳ್ಳೆಯದು.
ಸರ್, ಕೇಂದ್ರದಲ್ಲಿ ಯಾರು ಯಾರ ಸರ್ಕಾರ ಬಂದರೆ ಒಳ್ಳೆಯದು ಸರ್?
ಅದು ಮೋದಿ ಸರ್ಕಾರ ಬರಬೇಕು.
ನಾವು ಓಟ್ ಹಾಕೋದು ಮೋದಿ ನೋಡಿ, ನಮ್ಮ ದೇಶ ಅಭಿವೃದ್ಧಿ ಆಗಬೇಕು, ಮೋದಿ ನೋಡಿ ಓಟ್ ಹಾಕ್ತೇವೆ.
ಮೋದಿ ನೋಡಿ
ಕಾಗೇರಿ ಒಳ್ಳೆ ವ್ಯಕ್ತಿ, ಒಂದು ಆದರ್ಶ ವ್ಯಕ್ತಿ, ಯಾವುದೇ ಒಂದು ಇದಿಲ್ಲ, ಕರಪ್ಷನ್ ಇಲ್ಲ. ಹಾಗಾಗಿ ನಾವು ಕಾಗೇರಿಗೆ ಹಾಕಿ ಓಟ್ ಹಾಕ್ತೇವೆ.
ಸರ್, ಯಾಕೆ ನಿಮಗೆ ಮೋದಿ ಅಷ್ಟು ಅಭಿಮಾನ? ಮೋದಿ ಕಂಡ್ರೆ
ಮೋದಿ ಈಗ ಮೋದಿಯನ್ನು ಪ್ರತಿಯೊಂದರಲ್ಲೂ ದೇಶದಲ್ಲಿ ಈಗ ಸುಧಾರಣೆಗಳಾಗ್ತಾ ನೋಡ್ತಾ ಇದ್ದೇವಲ್ಲ. ಮೊದಲು ನಾವು ಮೋದಿ ಇರ್ಬೇಕಾದ್ರೆ ದೇಶದಲ್ಲಿ ಭಯ, ಮೊದಲು ಹತ್ತು ವರ್ಷದಿಂದ ಭಯ ಇರ್ತಿತ್ತು. ಈಗ ಆ ಭಯ ನಮ್ಮಲ್ಲಿ ಇಲ್ಲ. ದೇಶ ರಕ್ಷಣೆ ಉಂಟು. ಏನಾರು ಆದರೆ ಟ್ವೆಂಟಿ ಫೋರ್ ಅವರ್ಸಲ್ಲಿ ಆ್ಯಕ್ಷನ್ ತೊಗೊಳ್ತಾರಲ್ಲ, ಅದೇ ನಮಗೊಂದು ಹೆಮ್ಮೆ.
ಅಂಜಲಿ ನಿಂಬಾಳ್ಕರ್ ಗೆದ್ದರೆ ಲಾಭ ಅನ್ಸುತ್ತೆ.
ದೇಶದಲ್ಲಿ ಯಾರು ಪ್ರಧಾನಮಂತ್ರಿ ಆಗ್ಬೇಕು ಸರ್?
ಇದರಲ್ಲೇ ಕಷ್ಟ, ಯಾರು ಆಗ್ಬೋದು, ಯಾರಾಗ್ಬೋದು ಹೇಳಕ್ ಬರಲ್ಲ.
ಯಾರು ತಮಗೆ ಆದ್ರೆ ಯಾರಾದ್ರೆ ತಮಗೆ ಇಷ್ಟ ಅನ್ಸುತ್ತೆ?
ನೋಡ್ಬೇಕು ಯಾರು ಆಗ್ತಾರ.
ಅದೇ ತಮಗೆ ಯಾರು ಆಗ್ಬೇಕು ಅಂತ ಒಂದು
ಈ ಎರಡು ಮೂರು ಕ್ಯಾಂಡಿಡೇಟ್ ಇದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಆದ್ರೂ ಓಕೆ.
ಸೆಂಟ್ರಲ್ ಅಲ್ಲಿ ಯಾರು ಸರ್ಕಾರ?
ಮೋದಿ. ಮೋದಿ
ಸರ್, ಮೋದಿ ಅವ್ರು ನಿಮ್ಗೆ ಯಾಕೆ ಇಷ್ಟ ಆಗ್ತಾರೆ ಸರ್?
ನಾವು ಮೋದಿ ಮೊದಲಿಂದ ಫಾಲೋವರ್. ಮತ್ತು ಅವ್ರು ಒಳ್ಳೆ ಕೆಲಸ ಮಾಡ್ತಾ ಇದ್ರಿ ದೇಶದ ಬಗ್ಗೆ.
ಹತ್ತು ವರ್ಷದಲ್ಲಿ, ಕಳೆದ ಹತ್ತು ವರ್ಷದಲ್ಲಿ ಯಾವ ಕೆಲಸ ತಮಗೆ ಬಹಳ ಇಷ್ಟ ಆಗಿದೆ ಸರ್ ಮೋದಿ?
ಎಲ್ಲದು ರೋಡ್, ರೈಲ್ವೆ ಎಲ್ಲದು ಇಂಪ್ರೂವ್ಮೆಂಟ್ ಆಗಿದೆ ಸರ್.
ಸರ್, ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಹೇಳ್ತಾರ, ಬಟ್ ಅವರು ಹೇಳೋದ್ ಪ್ರಕಾರ ಮಾಡೋದಿಲ್ಲ ರೀ. ಈಗ ನೋಡ್ರಿ, ಮೊನ್ನೆ ಹೇಳಿದಾರೆ ಕ್ಯುಕ್ ಅಂತ ನಾವು ಗ- ಗರೀಬಿ ಹಟಾವ್ ಅಂತ ಹೆಂಗೆ ಮಾಡ್ಲಿಕ್ಕೆ ಬರ್ತದೆ?
ಹಟಾವ್.
ಅರವತ್ತು ನಲ್ವತ್ತು ವರ್ಷ ಅವರು ರಾಜ ಮಾಡಿಲ್ಲ.
ಸೊ ಮೋದಿ
ಬರೀ ಹೇಳೋದು ಒಂದು, ಮಾಡೋದಿಲ್ಲ ಅವರು. ಮ ಇದೆಲ್ಲ ಬಂದ ನಂತರ ಅವರೆಲ್ಲ ಮರ್ತೋಗ್ಬಿಡ್ತಾರೆ.
ಅಂದರೆ ಬಿ ಜೆ ಪಿ ಬರ್ಬೇಕು ಸರ್, ಬಿ ಜೆ ಪಿ ಬರಬೇಕು.
ಕೇಂದ್ರದಲ್ಲಿ ಯಾರ ಸರ್ಕಾರ?
ಮೋದಿ ಸರ್ಕಾರ ಇದ್ದರೆ ಮಾತ್ರ ನಾವು ಉಳಿತೀವಿ, ಇಲ್ಲ ಅಂದರೆ ನಮ್ಮ ದೇಶನೇ ಹಾಳಾಗೋಗುತ್ತೆ.
ಯಾಕೆ ಸರ್ ಮೋದಿಯವರ ಮೇಲೆ ಅಂತ ಭರವಸೆ ಯಾಕೆ ತಮ್ಮ?
ಭರವಸೆ ಯಾಕಂತಂದರೆ ಇದು ವಿಶ್ವ ಮಟ್ಟದಲ್ಲಿ ಹೆಸರು ಗಳಿಸಿದ್ದಾರೆ ಸರ್ ಅವರು. ಹಾಂ, ಬರೀ ನಮ್ಮ ದೇಶಕ್ಕಷ್ಟೇ ಅಲ್ಲ, ಅಕ್ಕಪಕ್ಕ ರಾಷ್ಟ್ರಗಳು ಇಷ್ಟು ಟೆರರಿಸಮ್ ಮಾಡ್ತಿದ್ವಿ, ಯಾವ ಟೈಪ್ ಬೆಂಡ್ ಆಗಿದ್ದಾರೆ ನೋಡಿ ಈಗ. ಅಂಥ ನಾಯಕರು ಬರ್ಬೇಕು ನಮಗೆ.
ಸರ್, ರಾಹುಲ್ ಗಾಂಧಿನೂ ಪ್ರಧಾನಮಂತ್ರಿ ಆಗಬೇಕು ಅಂತಾರೆ.
ಅಯ್ಯೋ, ಖಂಡಿತ ಅವ್ರ ದೇಶನೇ ಮಾರ್ಬಿಡ್ತಾನೆ ಅವ. ಯಾಕಂದರೆ ನಮ್ಮ ದೇಶದ ಇಂಟರ್ನಲ್ ಮ್ಯಾಟ್ರ್ಗಳು ತೊಗೊಂಡೋಗಿ ಬೇರೆ ದೇಶದಲ್ಲಿ ಅದ್ರ ಬಗ್ಗೆ ಸಂವಾದ ಮಾಡ್ತಾನೆ. ಗೊತ್ತಾಯ್ತು ನಿಮಗೆ? ಅಂತರಿತ್ತಂದರೆ ಅಂತರ ಕೈಲಿ ದೇಶ ಕೊಟ್ಟರೆ ದೇಶ ಹಾಳಾಗ್ಬಿಡುತ್ತೆ.
ನಮಗೆ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಆಯ್ಕೆ ಆದರೆ ನಮಗೆ ಭಾರಿ ಉತ್ತಮ ಅನ್ನಿಸ್ತದೆ. ಅವರಿಗೆ ಅನುಭವನೂ ಉಂಟು ರಾಜಕೀಯದಲ್ಲಿ.
ನಮ್ಮ ಪ್ರಕಾರ ಬಿ ಜೆ ಪಿ ಗೆಲುವೇ. ಯಾಕಂದರೆ ಇಲ್ಲಿ ಮೋದಿ ನೋಡಿ ಓಟ್ ಹಾಕೋರೆ ಜಾಸ್ತಿ ಆಗಿದ್ದಾರೆ.
ಮೋದಿ ನೋಡಿ ಯಾಕೆ ಜನ ಓಟ್ ಹಾಕ್ತಾರೆ ಸರ್?
ಅಭಿವೃದ್ಧಿ ಮಾಡಿದ್ದಾರೆ, ಅಭಿವೃದ್ಧಿ ಇದೆ ಅವ್ರದ್ದು.
ನಮಗೆ ಬಿ ಜೆ ಪಿಯವರೇ ಗೆಲ್ಬೇಕು, ಯಾರು ನಿಂತ್ಕೊಂಡ್ರು ಬಿ ಜೆ ಪಿ ಗೆಲ್ಲಬೇಕು.
ಯಾಕೆ ಯಾಕೆ?
ಯಾಕಂದ್ರೆ ಮೋದಿಯವರು.
ಹಾ, ಮೋದಿಯವರು ಪ್ರಧಾನಮಂತ್ರಿ ಆಗೋದು ನಿಮ್ಗೆ ಇಷ್ಟ ಯಾಕೆ ಮೇಡಮ್?
ಇಷ್ಟ, ಹೌದು.
ಯಾಕೆ ಹೆಂಗಸರಿಗೆ, ಎಸ್ಪೆಷಲಿ ಲೇಡೀಸ್ಗೆ ಮೋದಿಯವರು ಪ್ರಧಾನಿ ಆಗೋದು ತುಂಬಾ ಜನ ಲೇಡೀಸ್ ಇಷ್ಟಪಡ್ತಾರೆ. ಯಾಕೆ, ಯಾವ ಕಾರಣಕ್ಕಿರ್ಬೋದು ಅಂತ?
ಒಂದು ಅವರು ಒಳ್ಳೆ ವ್ಯಕ್ತಿ ಸರ್, ಮತ್ತು ಅವರು ದೇಶನ ಅಭಿವೃದ್ಧಿ ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ, ಅದಕ್ಕಾಗಿ ಅವರೇ ಬರಬೇಕು ಅಂತ ನಮಗೆ.
ಕಾಗೇರಿಯವರು ಗೆದ್ದರೆ ಒಂದು ಇಂಪ್ರೂವ್ಮೆಂಟ್ ಮಾಡ್ಬೋದು ಅಂತ ನಂಬಿಕೆ.
ಆಮೇಲೆ ದೇಶದ ಪ್ರಧಾನಮಂತ್ರಿ ಯಾಕೆ ಮೇಡಮ್ ನರೇಂದ್ರ ಮೋದಿ?
ಪ್ರಧಾನ ನರೇಂದ್ರ ಮೋದಿ ಆಗಬೇಕು. ಅವರು ಇಷ್ಟು ದಿನ ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದಾರೆ, ಆಮೇಲೆ ದೇಶನ ಅಭಿವೃದ್ಧಿಯತ್ತ ಸಾಗಿಸಿದ್ದಾರೆ, ಎಲ್ಲದಕ್ಕೂ ಅವರೇ ಬೇಕು.
ದೇಶ ಮಟ್ಟದಲ್ಲಿ ಒಂದು ಪ್ರಧಾನಿ ಮೋದಿ ಆಗಬೇಕು. ದೇಶದ ರಕ್ಷಣೆ ಇದ್ದರೆ ಮಾತ್ರ ರಾಜ್ಯ ಸುಭಿಕ್ಷ. ಕೇಂದ್ರದಲ್ಲಿ ಮಾತ್ರ ಎಲ್ಲ ಶತ್ರು ರಾಷ್ಟ್ರವನ್ನು ಕಂಟ್ರೋಲಲ್ಲಿ ನಿಗ್ರಹಿಸಿ ಇಡಬೇಕು ಅಂದರೆ ಮೋದಿ ಅಂತ ಸರ್ಕಾರ ಬರಬೇಕು. ಅದಕ್ಕೆ ನಮ್ಮ ಬೆಂಬಲ ಇದೆ, ಯಾವಾಗಲೂ ಇದೆ.
ಕೇಂದ್ರ ಸರ್ಕಾರದಲ್ಲಿ ನರೇಂದ್ರ ಮೋದಿಯವರ ಹತ್ತು ವರ್ಷದ ಏನು ಸಾಧನೆ ಇದೆ, ಪ್ರಜ್ಞಾವಂತ ನಾಗರಿಕರಿಗೆ ಅದು ತಿಳಿಯುತ್ತೆ. ಯಾಕಂದರೆ ವಿಶ್ವದಲ್ಲಿ ಭಾರತ ಅನ್ನುವಂಥದ್ದು ಗುರುತಿಸಿಕೊಂಡಿದೆ ಇವಾಗ ಅವರ ಆಡಳಿತ ಅವಧಿಯಲ್ಲಿ. ಹಾಗಂತ ನಾವು ಅರವತ್ತು ವರ್ಷದ ಆಡಳಿತದಲ್ಲಿ ನಾವು ಭಾರತ ಅಂದರೆ ತಮಗೂ ಗೊತ್ತು, ಏನಂದರೆ ಭಿಕ್ಷುಕರ ದೇಶ ಅನ್ನುವಂಥದ್ದಿತ್ತು. ಹಾಗಾಗಿ ಇವತ್ತು ಭಾರತ ಅಂದರೆ ಏನು ಅಂತಂದರೆ ಪ್ರಪಂಚದಲ್ಲಿ ನಂಬರ್ ಒನ್. ಹಾಗಾಗಿ ನಾವು ಮುಂದಿನ ಕೇಂದ್ರದಲ್ಲೂ ಕೂಡ ನರೇಂದ್ರ ಮೋದಿಯವರ ಸರ್ಕಾರ, ಕಮಲ ಸರ್ಕಾರವೇ ಬರಬೇಕು ಅನ್ನುವಂಥದ್ದು ನಮ್ಮ ಅಪೇಕ್ಷೆ.
ನಾವು ನೋಡೋದು ದೇಶಕ್ಕೊಬ್ಬ ದೇಶಕ್ಕೊಬ್ಬ ಮೋದಿ, ಅದೊಂದನ್ನೇ ನಾವು ನೋಡೋದು. ಇಲ್ಲಿ ಯಾರು ನಿಂತರು ಅನ್ನೋದು ನಮಗೆ ಮ್ಯಾಟ್ರೇ ಅಲ್ಲ. ನಿಮಗೂ ಗೊತ್ತಿರ್ಬೋದು, ಬೇಕಾದಷ್ಟು ಬದಲಾವಣೆಗಳು ದೇಶದಲ್ಲಿ ಬಂದಿದೆ. ನಾವು ಆ್ಯಕ್ಚುಲಿ ಬಿಸ್ನೆಸ್ನಲ್ಲಿದ್ದವರು, ಟ್ಯಾಕ್ಸ್ ಪೇಯರ್ಸು. ನಾವು ಟ್ಯಾಕ್ಸ್ ಪೇಯರ್ಸಲ್ಲಿ ಜಿ ಎಸ್ ಟಿ ಅಂತ ಒಳ್ಳೊಳ್ಳೆ ಇದನ್ನು ತಂದರು, ರೂಲ್ಸನ್ನು ಬ ಬೇಕಾದಷ್ಟು ಬದಲಾವಣೆಗಳು ಬಂದಿದೆ. ಹೇಳ್ತಾ ಹೋದರೆ ನಮಗೂ ಹೇಳಲಿಕ್ಕೆ ಆಗಲಿಕ್ಕಿಲ್ಲ, ನಮಗೂ ಎಲ್ಲ ಗೊತ್ತಿರಲಿಕ್ಕಿಲ್ಲ. ಸೊ ಒಳ್ಳೊಳ್ಳೆ ಬದಲಾವಣೆಗಳಾಗ್ತಾ ಇದೆ. ಹೊರಗಡೆ ದೇಶಕ್ಕೆ ಹೋದರೆ ಇಂಡಿಯನ್ಸ್ ಅಂದರೆ ಒಂದು ವ್ಯಾಲ್ಯೂ ಬಂದಿದೆ.
ಇಂಥದನ್ನೆಲ್ಲ ಬೇರೆಯವರ ಇಷ್ಟು ವರ್ಷದಲ್ಲಿ ನಾವು ಕಂಡಿರಲಿಲ್ಲ.
ನಮಗೆ ಬಿ ಜೆ ಪಿನೇ ಬರಬೇಕು, ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರೇ ಬರಬೇಕು.
ಅವರ
ಆ ಮೂಲಕ ಮೋದಿಯವರ ಕೈಯನ್ನು ಬಲಪಡಿಸಬೇಕು. ನಮ್ಮ ನಮ್ಮೆಲ್ಲರ ಸುರಕ್ಷತೆಗಾಗಿ ನಾವು ಬಿ ಜೆ ಪಿಯನ್ನು ತರಬೇಕು.
ಆ್ಯಕ್ಚುಲಿ ಮೋದಿ ಕೇಂದ್ರದಲ್ಲಿ ಬಂದರೆ ನಮ್ಗೆ ಒಳ್ಳೇದು ಅನ್ಸತ್ತೆ.
ಸೊ ಮೋದಿ ಅವರು ಯಾಕೆ ಕೇಂದ್ರದಲ್ಲಿ ಬರಬೇಕು ಅಂತ ತಮ್ಗೆ ಅನ್ಸುತ್ತೆ ಸರ್?
ಇಲ್ಲ ಸರ್, ಅವ್ರದ್ದು ವಿದೇಶಿ ಆಡಳಿತ ನೀತಿ ಆಗಲಿ ಅಥವಾ ಮ ಬರೀ ಫ್ರೀ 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 ಅಂತ ಎಲ್ಲದೂ ಮಾಡಿಲ್ಲ, ಒಳ್ಳೇದು ಮಾಡಿದ್ದಾರೆ ಅವರು, ದೇಶ ಜನರಿಗೆ ಒಳ್ಳೇದಾಗಿದೆ.
ಮೋದಿಯವರ ದೂರದೃಷ್ಟಿ ಮತ್ತು ಅವರ ಹಿಂದುತ್ವದ ಬಗೆಗಿನ ಅವರ ವಿಚಾರಧಾರೆಗಳು ಇವು ನಮ್ಮ ಮುಂದಿನ ಜನ್ರೇಷನ್ನಿಗೂ ತುಂಬ ಹೆಲ್ಪ್ ಆಗುತ್ತೆ. ಸೊ ಮೋದಿಯವರು ಅವರ ಮತ್ತು ಕಾರ್ಯ ಅಂದರೆ ಅವರ ಪ್ರಗತಿಪರ ಚಿಂತನೆಗಳು ನಮಗಲ್ಲದೆ ನಮ್ಮ ಮುಂದಿನ ಜನ್ರೇಷನ್ನಿಗೂ ತುಂಬಾ ಅಗತ್ಯ ಇದೆ.
ಕಾಂಗ್ರೆಸ್ಗೆ ಹಾಕ್ತಾ ಇದ್ದೀವಿ.
ಅಂಜಲಿ ನಿಂಬಾಳ್ಕರ್ಗೆ ಹಾಕ್ತಾರೆ.
ಹೌದು ಹೌದು.
ಯಾರು ಕೇಂದ್ರದಲ್ಲಿ ಯಾರು ಪ್ರಧಾನಮಂತ್ರಿ ಆಗ್ಬೇಕು?
ಈ ಸಲ ರಾಹುಲ್ ಗಾಂಧಿನೇ ಆಗ್ಬೇಕಂತ ಹೇಳಿ.
ಹಾ ಹಾ
ಈಗಾಗಲೇ ರಾಜ್ಯ ರಾಜಕಾರಣದಲ್ಲಿ ತಮ್ಮ ರಾಜಕೀಯ ಅನುಭವದ ಮೂಲಕ ಒಂದು ನಾಯಕತ್ವವನ್ನು ನಿರೂಪಿಸಿರುವಂತಹ ವಿಶ್ವೇಶ್ವರ ಕಾಗೇರಿಯವರಿಗೆ ಈ ಸಾರಿ ಗೆಲುವು. ಯಾಕೆಂತಂದರೆ ಅವರು ರಾಜ್ಯಕ್ಕೆ ರಾಜಕಾರಣದಲ್ಲಿ ಎಲ್ಲ ಸ್ತರದಲ್ಲೂ ಕೆಲಸವನ್ನು ನಿರ್ವಹಿಸಿದ್ದಾರೆ.
ಅನುಭವಿ ರಾಜಕಾರಣಿ.
ಅನುಭವಿ ರಾಜಕಾರಣಿ ಮತ್ತು ಅವರಿಗೆ ಜಿಲ್ಲೆಯ ಸಮಗ್ರ ಚಿತ್ರಣ ಇದೆ. ಅವರು ಕರಾವಳಿ ಭಾಗದಲ್ಲೂ ಮುಂಚೆ ಪ್ರತಿನಿಧಿಸಿದ್ರು. ಆ ಭಾಗದ ಇಂಚಿಂಚು ಮಾಹಿತಿನೂ ಅವ್ರಿಗೆ ಗೊತ್ತಿದೆ. ಈ ಭಾಗವನ್ನು ಮೂರು ಸಾರಿ ಅವರು ಪ್ರತಿನಿಧಿಸಿದ್ದಾರೆ. ಇಲ್ಲಿನ ಪ್ರತಿಯೊಂದು ಮಾಹಿತಿ ಇದೆ. ಹಾಗಾಗಿ ವಿಶ್ವೇಶ್ವರ ಕಾಗೇರಿಯವರು ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಗೆಲುವು ಅವರದ್ದೇ. ಈ ಮೋದಿಯವರೇ ನಮ್ಮ ಆಯ್ಕೆ ಬಿಟ್ಟರೆ ಅದರಾಚೆಗೆ ಬೇರೆ ಯೋಚನೆ ಮಾಡುವಂತಹ ಪ್ರಶ್ನೆನೇ ಇಲ್ಲ.